ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯುರೇನಿಯಂ ನಿಕ್ಷೇಪ ಯಾವ ಸ್ಥಳದಲ್ಲಿ ದೊರೆಯಿತು? ಜದೂಗಢ್, ತುಮ್ಮಲಪಲ್ಲಿ, ಪಿಚ್ಚಲಿ, ದಲ್ಭೂಮ್. ಇದರಲ್ಲಿ ಜದೂಗಢ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಯುರೇನಿಯಂ ನಿಕ್ಷೇಪ ಭಾರತದಲ್ಲಿ ಸಂಶೋಧಿಸಲ್ಪಡ್ತು. ಇದು ಜಾರ್ಖಂಡ್ನ ಸಿಂಗ್ಭೂಮ್ ಜಿಲ್ಲೆಯಲ್ಲಿ ಇದೆ. ಪ್ರಪಂಚದಲ್ಲಿ 90% ವಜ್ರದ ಸಂಸ್ಕರಣೆ ಮಾಡುವ ಕೇಂದ್ರ ಯಾವುದು? ಇದಕ್ಕೆ ಗುಜರಾತ್ನ ಸೂರತ್ ಅನ್ನುವಂಥ ಸ್ಥಳ ಏನಿದೆ, ಇಡೀ ಪ್ರಪಂಚದಲ್ಲಿ ಸಣ್ಣ ವಜ್ರದ ಕಸೂತಿ ಕಲೆಗಳನ್ನು ಮಾಡುವಂತಹ ಪ್ರಸಿದ್ಧ ಕೇಂದ್ರವಾಗಿದೆ ಸೂರತ್. ಕರ್ನಾಟಕದಲ್ಲಿ ಆಯುಷ್ ಇಲಾಖೆಯನ್ನು ಯಾವಾಗ ಸ್ಥಾಪಿಸಲಾಯಿತು? 2003ರಲ್ಲಿ. ಭಾರತೀಯ ವೈದ್ಯ ಪದ್ಧತಿ ಮತ್ತು ಹೋಮಿಯೋಪತಿ ಇಲಾಖೆ ಮಾರ್ಚ್ 1995 ಆಯುರ್ವೇದ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ, ಯುನಾನಿ, ಹೋಮಿಯೋಪತಿ ಮಾಹಿತಿ ಒದಗಿಸುವ ದೃಷ್ಟಿಯಿಂದ 2003ರಲ್ಲಿ ಇದಕ್ಕಾಗಿಯೇ ಪ್ರತ್ಯೇಕವಾದಂಥ ಆಯುಷ್ ಇಲಾಖೆಯನ್ನು ಕರ್ನಾಟಕದಲ್ಲಿ ಮರುನಾಮಕರಣ ಮಾಡಲಾಯಿತು. ಪ್ರಸಿದ್ಧವಾದ ಅಲಹಾಬಾದ್ ಪ್ರಶಸ್ತಿಯನ್ನು ರಚಿಸಿದವರು ಯಾರು? ಹರಿಸೇನ ಸರಿಯಾದಂಥ ಉತ್ತರ. ಗುಪ್ತರ ಬಗ್ಗೆ ಅತ್ಯಂತ ಪ್ರಮುಖವಾದಂತಹ ಆಧಾರಗಳಲ್ಲಿ ಅಲಹಾಬಾದ್ನಲ್ಲಿರುವಂತಹ ಸ್ತಂಭಶಾಸನ ಪ್ರಮುಖವಾದದ್ದು. ಇದರ ಒಂದು ರಚನೆಕಾರ ಹರಿಸೇನನಾಗಿದ್ದಾನೆ. ಅಶೋಕನ ಶಾಸನಗಳ ಲಿಪಿಯನ್ನು ಯಶಸ್ವಿಯಾಗಿ ಅರ್ಥೈಸಿದವನು ಯಾರು? ಜೇಮ್ಸ್ ಪ್ರಿನ್ಸೆಪ್. ಈತ ಆಂಗ್ಲ ಪಂಡಿತನಾಗಿದ್ದು ಜೊತೆಗೆ ಪುರಾತತ್ವ ಶಾಸ್ತ್ರದಲ್ಲಿ ಅತ್ಯಂತ ಪರಿಣಿತಿಯನ್ನು ಹೊಂದಿರ್ತಾನೆ. ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಏನಿದೆ ಇದರ ಒಂದು ಸಂಪಾದಕತ್ವದಲ್ಲಿ ಈತ ಅಶೋಕನ ಶಾಸನಗಳ ಲಿಪಿಯನ್ನು ಯಶಸ್ವಿಯಾಗಿ ಅರ್ಥೈಸ್ತಾನೆ. ಈ ಕೆಳಗಿನ ಯಾವ ರಾಜ್ಯವು ಭೂತಾನ್ ದೇಶದೊಂದಿಗೆ ಅತಿ ಉದ್ದದ ಗಡಿ ರೇಖೆಯನ್ನು ಹಂಚಿಕೊಂಡಿದೆ? ಅಸ್ಸಾಂ ರಾಜ್ಯ. ಒಟ್ಟು 699 ಕಿಲೋಮೀಟರ್ ಭಾರತವು ಭೂತಾನ್ನೊಂದಿಗೆ ಗಡಿರೇಖೆಯನ್ನು ಹೊಂದಿದ್ದು, ಅದರಲ್ಲಿ ಅಸ್ಸಾಂ ರಾಜ್ಯವು 267 ಕಿಲೋಮೀಟರ್ ಉದ್ದದ ಗಡಿರೇಖೆಯನ್ನು ಹಂಚಿಕೊಂಡಿದೆ. ಇಸ್ಲಾಂ ಧರ್ಮದಲ್ಲಿ ಹಿಜಿರಾ ಶಕೆ ಆರಂಭವಾದ ವರ್ಷ ಯಾವುದು? ಯಾವುದನ್ನ ಹಿಜಿರಾ ಶಕೆ ಅಂತ ಕರೀತಾರೆ? ಕ್ರಿಸ್ತಶಕ 622. ಈ ಒಂದು ವರ್ಷವನ್ನು ಇಸ್ಲಾಂ ಧರ್ಮದಲ್ಲಿ ಹಿಜಿರಾ ಶಕೆ ಅಂತ ಕರೀತಾರೆ. ಇದಕ್ಕೆ ಕಾರಣ ಇಸ್ಲಾಂ ಧರ್ಮದ ಸ್ಥಾಪಕರಾದಂತಹ ಪ್ರವಾದಿ ಮುಹಮ್ಮದರು ಮೆಕ್ಕಾದಿಂದ ಮದೀನಾಕ್ಕೆ ತಮ್ಮ ಸ್ಥಳವನ್ನು ಬದಲಾವಣೆ ಮಾಡ್ತಾರೆ ಅಥವಾ ಪಲಾಯನವನ್ನು ಮಾಡ್ತಾರೆ ಈ ಒಂದು ವರ್ಷದಲ್ಲಿ. ಈ ಕಾರಣಕ್ಕೆ ಈ ಒಂದು ಘಟನೆಯನ್ನ ಹಿಜಿರಾ ಶಕೆ ಎಂದು ಇಸ್ಲಾಂ ಧರ್ಮದಲ್ಲಿ ಗುರುತಿಸಲಾಗಿದೆ.
ರಾಷ್ಟ್ರ ಲಾಂಛನದಲ್ಲಿರುವಂತಹ ಸತ್ಯಮೇವ ಜಯತೆ ಎಂಬ ವಾಕ್ಯವು ಯಾವ ಲಿಪಿಯಲ್ಲಿದೆ? ದ್ರಾವಿಡ, ದೇವನಾಗರಿ, ಖರೋಷ್ಠಿ ಮತ್ತು ಬ್ರಾಹ್ಮಿ. ಸರಿಯಾದ ಉತ್ತರ ದೇವನಾಗರಿ ಲಿಪಿಯಲ್ಲಿ ಕಾಣ್ತೀವಿ. ನಮ್ಮ ರಾಷ್ಟ್ರ ಲಾಂಛನದಲ್ಲಿ ಸತ್ಯಮೇವ ಜಯತೆ ಎಂಬ ವಾಕ್ಯ ಇದ್ದು ಇದನ್ನ ಮಂಡೂಕ ಉಪನಿಷತ್ನಿಂದ ಆಯ್ದುಕೊಳ್ಳಲಾಗಿದೆ. ಇದರ ಒಂದು ರಚನಾ ಲಿಪಿ ಏನಿದೆ? ದೇವನಾಗರಿ ಲಿಪಿ. ಈ ಕೆಳಗಿನ ಯಾವ ದೇವಾಲಯ ಮಧ್ಯಪ್ರದೇಶದ ಖಜುರಾಹುವಿನಲ್ಲಿದೆ? ಖಂಡಾರ್ಯ ಮಹಾದೇವ ದೇವಾಲಯ. ಶಿವನಿಗೆ ಸಂಬಂಧಪಟ್ಟಂತಹ ಈ ಒಂದು ಖಂಡಾರ್ಯ ಮಹಾದೇವ ದೇವಾಲಯವನ್ನ ದಂಗದೇವ ಎಂಬ ಚಂದೇಲ ವಂಶದ ಅರಸ ಕ್ರಿಸ್ತಶಕ 999ರಲ್ಲಿ ನಿರ್ಮಾಣವನ್ನು ಮಾಡ್ತಾನೆ. ಭಾರತದ ಪ್ರಸಿದ್ಧ ದೇವಾಲಯಗಳಲ್ಲಿ ಖಂಡಾರ್ಯ ಮಹಾದೇವ ದೇವಾಲಯ ಕೂಡ ಒಂದು. ಸಮುದ್ರಗುಪ್ತನಿಗೆ ಭಾರತದ ನೆಪೋಲಿಯನ್ ಎಂಬ ಬಿರುದು ನೀಡಿದಂತಹ ಇತಿಹಾಸಕಾರ ಯಾರು? ಇದು ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪುನರಾವರ್ತನೆಯಾದಂತಹ ಪ್ರಶ್ನೆ. ಇದಕ್ಕೆ ಸರಿ ಉತ್ತರ V A. Smith, Vincent Arthur Smith. ಈತ ಐರಿಷ್ ದೇಶದ ಇತಿಹಾಸಕಾರನಾಗಿದ್ದು ಭಾರತದ ಖ್ಯಾತ ಅರಸನಾದಂತಹ ಸಮುದ್ರಗುಪ್ತನಿಗೆ ಭಾರತದ ನೆಪೋಲಿಯನ್ ಎಂದು ಬಿರುದನ್ನು ನೀಡಿದ್ದಾನೆ. ಕೌಟಿಲ್ಯನ ಅರ್ಥಶಾಸ್ತ್ರ ಈ ಕೆಳಗಿನ ಯಾವ ವಿಷಯದೊಂದಿಗೆ ಚರ್ಚಿಸುತ್ತದೆ? ಇದು ಕೂಡ ಅನೇಕ ಬಾರಿ ಪುನರಾವರ್ತನೆಯಾದಂತಹ ಪ್ರಶ್ನೆ. ಕೌಟಿಲ್ಯನ ಅರ್ಥಶಾಸ್ತ್ರ ಏನಿದೆ ಬಹುಮುಖ್ಯವಾಗಿ ರಾಜ್ಯದ ಆಡಳಿತದ ಬಗ್ಗೆ ವಿವರಣೆಯನ್ನ ನೀಡುತ್ತದೆ. ಒಂದು ರಾಜ್ಯವನ್ನ ಯಾವ ರೀತಿ ಆಳ್ವಿಕೆಯನ್ನು ಮಾಡಬೇಕು, ಅಲ್ಲಿ ಯಾವ ರೀತಿ ನೀತಿ ನಿಯಮಗಳನ್ನು ಅಳವಡಿಸಬೇಕು, ರಾಜ ಮತ್ತು ಆತನ ಕರ್ತವ್ಯಗಳ ಬಗ್ಗೆ ಇದು ಪ್ರಮುಖವಾಗಿ ಚರ್ಚೆಯನ್ನು ಮಾಡುತ್ತೆ. ಈ ಕೆಳಗಿನ ಯಾವ ಭಕ್ತಿ ಸಂತ ವೇದಾಂತ ಸಂಗ್ರಹ ಎಂಬ ಗ್ರಂಥವನ್ನ ರಚಿಸಿದ್ದಾರೆ? ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಧ್ವಾಚಾರ್ಯ, ನಿಂಬಾರಿಕರು. ಇದಕ್ಕೆ ಸರಿ ಉತ್ತರ ರಾಮಾನುಜಾಚಾರ್ಯರು ವೇದಾಂತ ಸಂಗ್ರಹ ಎಂಬ ಗ್ರಂಥವನ್ನ ರಚನೆ ಮಾಡಿದ್ದಾರೆ. ಸಿಂಧೂ ನಾಗರಿಕತೆಯ ನಿವೇಶನಗಳಲ್ಲಿ ಈ ಕೆಳಗಿನ ಯಾವುದು ಅತಿ ವಿಶಾಲವಾದ ನಿವೇಶನವಾಗಿದೆ? ರಾಖಿ ಘರಿ. ಇದು ಹಿಸ್ಸಾರ್ ಡಿಸ್ಟಿಕ್ ಹರಿಯಾಣದಲ್ಲಿದೆ. ಸಿಂಧೂ ನಾಗರಿಕತೆಯ ಉತ್ಖನನದಲ್ಲಿ ಸಿಕ್ಕಂತ ಅತಿ ದೊಡ್ಡ ನಿವೇಶನವಾಗಿದೆ. ಭಾರತೀಯ ಪುರಾತತ್ವ ಇಲಾಖೆ, ಇಂಡಿಯನ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಏನು ಕರಿತೀವಿ, ಇದು ಸ್ಥಾಪನೆಯಾದಂಥ ವರ್ಷ ಯಾವುದು? 1894ರಲ್ಲಿ ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪನೆಯಾಗುತ್ತೆ. ಐತಿಹಾಸಿಕ ಸಂಶೋಧನೆಗಳನ್ನು ಮಾಡುವ ಸಲುವಾಗಿ ಭಾರತೀಯ ಪುರಾತತ್ವ ಇಲಾಖೆ ಕರ್ತವ್ಯವನ್ನು ನಿರ್ವಹಿಸುತ್ತದೆ. ಮೈಸೂರು ರಾಜ್ಯಕ್ಕೆ 1973ರಲ್ಲಿ ಕರ್ನಾಟಕ ಎಂದು ನಾಮಕರಣ ಮಾಡಿದಾಗ ರಾಜ್ಯಪಾಲರು ಯಾರಾಗಿದ್ದರು? ಮೋಹನ್ ಲಾಲ್ ಸುಖಾಡಿಯಾರವರು ರಾಜ್ಯಪಾಲರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥವರು ಡಿ ದೇವರಾಜು ಅರಸು. ಅಲ್ಲಿಯವರೆಗೂ ಮೈಸೂರು ರಾಜ್ಯ ಎಂದು ಕರೆಯಲ್ಪಡುತ್ತಿದ್ದಂಥ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣವನ್ನು ಮಾಡಲಾಯಿತು 1973ರಲ್ಲಿ.
ನಟರಾಜನ ಕಂಚಿನ ವಿಗ್ರಹದ ಕಲಾತ್ಮಕತೆಗೆ ಯಾವ ರಾಜವಂಶದ ಕಾಲಾವಧಿಯಲ್ಲಿ ಪ್ರಚಲಿತವಾದಂಥ ಶೈಲಿಯಾಗಿದೆ? ಚೋಳರ ಕಾಲದಲ್ಲಿ ಇದ್ದಂತಹ ಕಂಚಿನ ವಿಗ್ರಹದ ನಟರಾಜನ ಪ್ರತಿಮೆ ಏನಿದೆ, ಇದು ಆಗಿನ ಕಾಲದ ಕಲಾತ್ಮಕತೆಗೆ ಹಿಡಿದಂತಹ ಕೈಗನ್ನಡಿಯಾಗಿದೆ. ಗರಂಪಾನಿ ಎಂಬ ವನ್ಯಜೀವಿಧಾಮ ಎಲ್ಲಿದೆ? ಇದು ಅಸ್ಸಾಂನ ದಿಪು ಎಂಬ ಸ್ಥಳದಲ್ಲಿ ಇದೆ. ಸೊ ಅಸ್ಸಾಂನ ರಾಜ್ಯದ ಆಂಗ್ಲಾಂಗ್ ಡಿಸ್ಟಿಕ್ನಲ್ಲಿ ದಿಪು ಎಂಬ ಸ್ಥಳದಲ್ಲಿ ಗರಂಪಾನಿ ವನ್ಯಜೀವಿಧಾಮವನ್ನು ಕಾಣ್ತೀವಿ. ಇದರ ಒಂದು ಅರ್ಥ ಬಿಸಿ ನೀರು ವನ್ಯಜೀವಿಧಾಮ ಅಂತ ಕರಿತೀವಿ. ಇದಕ್ಕೆ ಕಾರಣ ಆ ಒಂದು ಪ್ರದೇಶದಲ್ಲಿ ಬಿಸಿ ನೀರಿನ ಬುಗ್ಗೆಗಳು ಇದ್ದಾವೆ. ಹಾಗಾಗಿ ಭಾರತದ ಅತಿ ಪ್ರಾಚೀನವಾದಂತಹ ವನ್ಯಜೀವಿಧಾಮಗಳಲ್ಲಿ ಗರಂಪಾನಿ ವನ್ಯಜೀವಿಧಾಮ ಕೂಡ ಒಂದು. ಇದು ಇರುವಂಥದ್ದು ಅಸ್ಸಾಂ ರಾಜ್ಯದಲ್ಲಿ. ಕಳಸಾ ಮತ್ತು ಬಂಡೂರಿ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಮಹದಾಯಿ ಜಲಾನಯನ. ಕರ್ನಾಟಕ ಮತ್ತು ಗೋವಾ ನಡುವೆ ಇರುವಂತಹ ನದಿ ನೀರಿನ ಹಂಚಿಕೆಗೆ ಸಂಬಂಧಪಟ್ಟಂತಹ ಪ್ರಮುಖ ವಿವಾದವಾಗಿದೆ ಮಹದಾಯಿ ನೀರಿನ ಹಂಚಿಕೆ. ಗೋವಾದ ಪ್ರಮುಖ ನದಿಯಾಗಿರುವಂತಹ ಮಹದಾಯಿ ನದಿ ನೀರನ್ನು ಸ್ವಲ್ಪ ಭಾಗದ ನೀರನ್ನು ಕರ್ನಾಟಕದ ಮಲಪ್ರಭಾ ನದಿಗೆ ಜೋಡಿಸುವ ಮೂಲಕ ಕಳಸಾ ಬಂಡೂರಿ ನಾಲೆಯ ಮೂಲಕ ಕುಡಿಯುವ ನೀರಿಗಾಗಿ ಯೋಜನೆಯನ್ನು ರೂಪಿಸಬೇಕು ಅನ್ನುವಂಥದ್ದು ಕರ್ನಾಟಕದ ಗುರಿಯಾಗಿದೆ. ಆದರೆ ಗೋವಾ ಇದಕ್ಕೆ ಒಪ್ಪಿಗೆಯನ್ನು ನೀಡ್ತಾ ಇಲ್ಲ. ಸೊ ಹೀಗಾಗಿ ಇದು ನದಿ ನೀರಿನ ಹಂಚಿಕೆ ವಿವಾದವಾಗಿ ಏರ್ಪಟ್ಟಿದೆ. 10ನೇ ಪ್ರಶ್ನೆ, ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾದಂತಹ ಮಣ್ಣು ಯಾವುದು? ಕೆಂಪು ಮಣ್ಣು, ಮೆಕ್ಕಲು ಮಣ್ಣು, ಪರ್ವತ ಮಣ್ಣು ಮತ್ತು ಕಪ್ಪು ಮಣ್ಣು. ಸರಿಯಾದ ಉತ್ತರ ಕಪ್ಪು ಮಣ್ಣು. ಕಪ್ಪು ಮಣ್ಣನ್ನು ರೇಗೂರ್ ಅಥವಾ ರೇಗಾರ್ ಮಣ್ಣು ಎಂತಲೂ ಕರೆಯುತ್ತಾರೆ. ಈ ಮಣ್ಣು ಹತ್ತಿ ಬೆಳೆಗೆ ಬಹು ಸೂಕ್ತವಾಗಿದ್ದರಿಂದ ಇದನ್ನು ಕಪ್ಪು ಹತ್ತಿ ಬೆಳೆಯುವ ಮಣ್ಣು ಎಂತಲೂ ಕರೆಯುವಂಥ ವಾಡಿಕೆ ಇದೆ. ಇದು ಭಾರತದಲ್ಲಿ ಸುಮಾರು 5.46 ಲಕ್ಷ ಚದುರ ಕಿಲೋಮೀಟರ್ ಪ್ರದೇಶದಲ್ಲಿ ವ್ಯಾಪಿಸಿದ್ದು, ಕಪ್ಪು ಮಣ್ಣಿನ ಪ್ರದೇಶವನ್ನು ಡೆಕ್ಕನ್ ಟ್ರ್ಯಾಪ್ ಎಂದಲೂ ಕರೆಯುತ್ತಾರೆ. ಈ ಒಂದು ಮಣ್ಣು ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗಿದೆ. ವಿಸ್ತೀರ್ಣದ ಆಧಾರದ ಮೇಲೆ ಭಾರತದ ಅತ್ಯಂತ ದೊಡ್ಡ ರಾಜ್ಯ ಯಾವುದು? ರಾಜಸ್ಥಾನ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಆಂಧ್ರ ಪ್ರದೇಶ್. ಸರಿಯಾದಂತಹ ಉತ್ತರ ರಾಜಸ್ಥಾನ ರಾಜ್ಯ ವಿಸ್ತೀರ್ಣದ ಆಧಾರದ ಮೇಲೆ ಭಾರತದ ಅತ್ಯಂತ ದೊಡ್ಡ ರಾಜ್ಯವಾಗಿದೆ. ಇನ್ನು ಅತ್ಯಂತ ಚಿಕ್ಕದು ಗೋವಾ ರಾಜ್ಯವಾಗಿದೆ. ಈ ಕೆಳಗಿನ ಯಾವ ಜಿಲ್ಲೆಯು ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ? ಮೈಸೂರು, ದಕ್ಷಿಣ ಕನ್ನಡ, ಕೊಡಗು, ಬೆಂಗಳೂರು ಕೊಟ್ಟಿದ್ದಾರೆ. ಇದರಲ್ಲಿ ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಳ್ಳದೇ ಇರುವಂತಹ ಜಿಲ್ಲೆ ಬೆಂಗಳೂರು. ಇನ್ನುಳಿದಂತಹ ಮೈಸೂರು, ದಕ್ಷಿಣ ಕನ್ನಡ, ಕೊಡಗು ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂತಹ ಗಡಿ ಜಿಲ್ಲೆಗಳಾಗಿದ್ದಾವೆ.
ಅತಿ ಹೆಚ್ಚು ಕಡಲ ತೀರವನ್ನು ಹೊಂದಿರುವ ಕರ್ನಾಟಕದ ಜಿಲ್ಲೆ ಯಾವುದು? ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಮತ್ತು ಚಿಕ್ಕಮಗಳೂರು. ಇದರಲ್ಲಿ ಅತಿ ಹೆಚ್ಚು ಕಡಲ ತೀರವನ್ನು ಹೊಂದಿರುವಂತಹ ಜಿಲ್ಲೆ ಉತ್ತರ ಕನ್ನಡ. ಹಾಗೆಯೇ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಜಿಲ್ಲೆ ಉತ್ತರ ಕನ್ನಡವಾಗಿದೆ. ಹಜಾರಿಬಾಗ್ ಅಭಯಾರಣ್ಯ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಹಜಾರಿಬಾಗ್ ರಾಷ್ಟ್ರೀಯ ಉದ್ಯಾನವನ ಇರುವಂತಹ ರಾಜ್ಯ ಜಾರ್ಖಂಡ್ ರಾಜ್ಯವಾಗಿದೆ. ಈ ಕೆಳಗಿನ ಯಾವ ವಲಯದಲ್ಲಿ ಓಜೋನ್ ಪದರವನ್ನು ಕಾಣಬಹುದು? ವಾಯುಗೋಳದಲ್ಲಿ ನಾವು ಪ್ರಮುಖ 5 ವಲಯಗಳನ್ನು ಕಾಣ್ತೇವೆ. ಅದರಲ್ಲಿ ಓಜೋನ್ ಪದರ ಒಳಗೊಂಡಿರುವಂತಹ ವಲಯ ಸಮೋಷ್ಣ ಮಂಡಲವಾಗಿದೆ. ಪರಿವರ್ತನ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣಮಂಡಲ ಮತ್ತು ಬಾಹ್ಯಮಂಡಲ ಎಂಬುದು ಅವುಗಳ ಹೆಸರು. ಅದರಲ್ಲಿ ಎರಡನೇ ಸ್ಥಾನದಲ್ಲಿ ಬರುವಂತಹ, ಭೂಮಿಯಿಂದ ಮೇಲ್ಭಾಗದಲ್ಲಿ ಎರಡನೇ ಸ್ಥಾನದಲ್ಲಿ ಬರುವಂತಹ ಸಮೋಷ್ಣ ಮಂಡಲದಲ್ಲಿ ಭೂಮಿಯ ಮೇಲಿರುವಂತಹ ಜೀವಿಗಳನ್ನು ರಕ್ಷಿಸುವ ರಕ್ಷಾ ಕವಚವಾದಂತಹ ಓಜೋನ್ ಪದರವನ್ನು ಕಾಣಬಹುದು. ಈ ಕೆಳಗಿನ ಯಾವ ರಾಜ್ಯವು ಭೂತಾನ್ ದೇಶದೊಂದಿಗೆ ಅತಿ ಉದ್ದದ ಗಡಿ ರೇಖೆಯನ್ನ ಹಂಚಿಕೊಂಡಿದೆ? ಅಸ್ಸಾಂ ರಾಜ್ಯ. ಒಟ್ಟು 699 ಕಿಲೋಮೀಟರ್ ಭಾರತವು ಭೂತಾನ್ನೊಂದಿಗೆ ಗಡಿರೇಖೆಯನ್ನು ಹೊಂದಿದ್ದು, ಅದರಲ್ಲಿ ಅಸ್ಸಾಂ ರಾಜ್ಯವು 267 ಕಿಲೋಮೀಟರ್ ಉದ್ದದ ಗಡಿರೇಖೆಯನ್ನು ಹಂಚಿಕೊಂಡಿದೆ. ಈ ಕೆಳಗಿನ ಯಾವುದು ತೈಲ ಉತ್ಪಾದನಾ ಕೇಂದ್ರವಲ್ಲ? ಬಾಂಬೆ ಹೈ, ದಿಗ್ಬಾಯ್, ಅಂಕಲೇಶ್ವರ್, ಜಾಮ್ನಗರ್. ಇದರಲ್ಲಿ ಬಾಂಬೆ ಹೈ, ದಿಗ್ಬಾಯ್, ಅಂಕಲೇಶ್ವರ್ ಇವೆಲ್ಲವೂ ಸಮೇತ ಪೆಟ್ರೋಲಿಯಂ ತೈಲೋತ್ಪನ್ನ ಕೇಂದ್ರಗಳಾಗಿದ್ದು, ಜಾಮ್ನಗರ್ ಈ ಒಂದು ಗುಂಪಿಗೆ ಸೇರುವುದಿಲ್ಲ. ಉತ್ತರ ಪ್ರದೇಶ ರಾಜ್ಯವು ಎಷ್ಟು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ಒಟ್ಟು 8 ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಉತ್ತರಾಖಂಡ್, ಹಿಮಾಚಲ್ ಪ್ರದೇಶ್, ಹರಿಯಾಣ, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಬಿಹಾರ್. ಪಶ್ಚಿಮ ಘಟ್ಟದ ಹೆಚ್ಚು ಮಳೆಯಾಗುವ ಪ್ರದೇಶದಲ್ಲಿ ಕಂಡುಬರುವಂತಹ ಮಣ್ಣು ಯಾವುದು? ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮೆಕ್ಕಲು ಮಣ್ಣು. ಇದಕ್ಕೆ ಸರಿಯಾದಂತಹ ಉತ್ತರ ಜಂಬಿಟ್ಟಿಗೆ ಮಣ್ಣು. ಹೆಚ್ಚು ಮಳೆಯಾಗುವಂತಹ ಪರ್ವತ ಪ್ರದೇಶಗಳಲ್ಲಿ ಇರುವಂತಹ ಮಣ್ಣನ್ನು ಜಂಬಿಟ್ಟಿಗೆ ಮಣ್ಣು ಅಂತ ಕರಿತೀವಿ. ಇಲ್ಲಿ ಬೆಳೆಯೋದಿಕ್ಕೆ ಸೂಕ್ತವಾಗಿರುವಂತಹ ಬೆಳೆಗಳು ಕಾಫಿ, ಚಹಾ, ತೆಂಗು, ಕಿತ್ತಳೆ. ಹೊಂದಿಸಿ ಬರೆಯಿರಿ ನೃತ್ಯ ಪ್ರಕಾರಗಳು ಮತ್ತು ಅವುಗಳ ರಾಜ್ಯವನ್ನು ನೀಡಿದ್ದಾರೆ. ಬಿಹು, ಕಥಕ್ಕಳಿ, ಲಾವಣಿ, ಗಿದ್ದ. ಇವುಗಳನ್ನು ಸರಿಯಾಗಿ ಜೋಡಿಸಿದರೆ ಒಂದಕ್ಕೆ ಸಿಹಿ ಅಂದರೆ ಬಿಹು ಅಸ್ಸಾಂ, ಕಥಕ್ಕಳಿ ಕೇರಳ, ಲಾವಣಿ ಮಹಾರಾಷ್ಟ್ರ, ಗಿದ್ದ ಪಂಜಾಬ್.
ವಿಶ್ವ ಭೂ ದಿನವನ್ನು ಯಾವಾಗ ಆಚರಿಸುವರು? ವರ್ಲ್ಡ್ ಅರ್ತ್ ಡೇ ಅಂತ ಕರಿತೀವಿ. ಇದು ನಡೆಯುವಂತಹ ದಿನ ಏಪ್ರಿಲ್ 22. ಇನ್ನು ಮಾರ್ಚ್ 22ರಂದು ವಿಶ್ವ ಜಲ ದಿನ ಆಚರಿಸುವರು. ಸೆಪ್ಟೆಂಬರ್ 8 ಸಾಕ್ಷರತಾ ದಿನ, ಮೇ 31 ತಂಬಾಕು ವಿರೋಧಿ ದಿನವನ್ನಾಗಿ ಆಚರಿಸುವರು.